ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ,
ಅದರಲ್ಲಿ ನಾವಿವತ್ತು ಅಧ್ಯಾಯ 4ರ ದತ್ತಾಂಶಗಳ ನಿರ್ವಹಣೆ ಅನ್ನೋ ಪಾಠದ ಅಭ್ಯಾಸ 4.1ರ ಪ್ರಶ್ನೆ 1 ಮತ್ತು 2ನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಒಂದು ಗುಂಪಿನ ಯುವ ಜನರಿಗೆ ಯಾವ ರೀತಿಯ ಸಂಗೀತ ಇಷ್ಟ ಎಂಬುದರ ಬಗ್ಗೆ ಒಂದು ಸಮೀಕ್ಷೆ ಮಾಡಲಾಯಿತು. ಪಕ್ಕದ ಪೈ ಚಾರ್ಟ್ ಈ ಸಮೀಕ್ಷೆಯ ಫಲಿತಾಂಶವನ್ನು ತೋರಿಸುತ್ತದೆ. ಈ ಪೈ ಚಾರ್ಟ್ನ ಆಧಾರದ ಮೇಲೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೈ ಚಾರ್ಟ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಜನಪದ ಸಂಗೀತ 30%, ಸುಗಮ ಸಂಗೀತ 40%, ಅರೆ ಸಂಗೀತ 20%, ಶಾಸ್ತ್ರೀಯ ಸಂಗೀತ 10% ಇದೆ. ಇಲ್ಲಿ ಏನು ಕೇಳಿದ್ದಾರೆ? ಒಂದನೇ ಪ್ರಶ್ನೆ, 20 ಜನರು ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಟ್ಟರೆ ಒಟ್ಟು ಎಷ್ಟು ಜನರನ್ನು ಸಮೀಕ್ಷೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಅಂದರೆ 20 ಜನರನ್ನು 20 ಜನಕ್ಕೆ ಶಾಸ್ತ್ರೀಯ ಸಂಗೀತ ಇಷ್ಟ ಅಂತೆ. ಅಂದರೆ 20 ಜನ ಅಂದರೆ ಎಷ್ಟು ಪರ್ಸೆಂಟ್ ಅಂತೆ? 10% ಅಂತೆ. ಹಾಗಾದರೆ ಟೋಟಲ್ ಎಷ್ಟು ಜನರನ್ನು ಸಮೀಕ್ಷೆ ಮಾಡಲಾಯಿತು ಅಂತ ಇದನ್ನು ನಾವು ಹೇಗೆ ಮಾಡ್ಬೋದು ಅಂತಂದರೆ, ಈಗ 10% ಅಂತಂದರೆ ನೋಡಿ, 10% ಜನ ಅಂತಂದರೆ 10% ಜನ ಅಂತಂದರೆ 20, 10% ಜನ ಅಂದರೆ 20 ಜನ. ಸೊ ಹಾಗಾದರೆ 100% ಜನ ಅಂದರೆ ಎಷ್ಟು ಅಂತ ಬರ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ನಮಗೆ. 100% ಜನ ಅಂದರೆ ಎಷ್ಟು ಅಂತ. ಅವಾಗ ಏನು ಮಾಡಬೇಕು ನಾವು? 100 ಇಂಟು 20, ನೋಡಿ, 100 ಇಂಟು 20 ಡಿವೈಡೆಡ್ ಬೈ 10, ಇದನ್ನು ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ. ಅಲ್ಲಿಗೆ ಹತ್ತೊಂದಲೇ ಹತ್ತೆರಡಲೆ, ಅಲ್ಲಿಗೆ 200 ಜನ ಆಗುತ್ತೆ. ಹಾಗಾದರೆ ಒಟ್ಟು ಎಷ್ಟು ಜನರನ್ನು ಸಮೀಕ್ಷೆ ಮಾಡಲಾಯಿತು? 200 ಜನರನ್ನು ಸಮೀಕ್ಷೆ ಮಾಡಲಾಯಿತು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. 200 ಜನರನ್ನು ಸಮೀಕ್ಷೆ ಮಾಡಲಾಯಿತು ಅಂತ. ಈಗ ಎರಡನೇ ಲೆಕ್ಕ ಮಾಡೋಣ. ಗರಿಷ್ಠ ಜನ ಇಷ್ಟಪಡುವ ಸಂಗೀತ ಯಾವುದು ಅಂತ. ಬಹಳ ಜನ ಇಷ್ಟಪಡ್ತಕ್ಕಂಥ ಸಂಗೀತ ಯಾವುದು? ಇಲ್ಲೇ ಗೊತ್ತಾಗುತ್ತೆ ನೋಡಿ. ಇದು ನಾವು ಏನು ದತ್ತಾಂಶ ನೋಡಿದ್ರೆ ಗೊತ್ತಾಗುತ್ತೆ ಯಾವುದು 40% ಇರ್ತಕ್ಕಂಥದ್ದು ಯಾವುದು? ಸುಗಮ ಸಂಗೀತವನ್ನು ಅತಿ ಹೆಚ್ಚು ಜನ ಇಷ್ಟಪಡ್ತಕ್ಕಂಥ ಸಂಗೀತ ಪ್ರಕಾರ ಆಗಿದೆ ಅಂತ ಬರೆದ್ರೆ ಮುಗಿಯುತ್ತೆ. ಗರಿಷ್ಠ ಜನರು ಇಷ್ಟಪಡುವ ಸಂಗೀತ ಪ್ರಕಾರ ಸುಗಮ ಸಂಗೀತ. ಇನ್ನು ಮೂರನೇ ಲೆಕ್ಕ ನೋಡೋಣ. ಒಂದು ಸಂಸ್ಥೆ 1000 ಸಿಡಿಗಳನ್ನು ಉತ್ಪಾದಿಸಿದರೆ ಪ್ರತಿ ಪ್ರಕಾರದ ಎಷ್ಟು ಸಿಡಿಗಳನ್ನು ಅವರು ಉತ್ಪಾದಿಸಬೇಕು ಅಂತ. ಸೊ ಮೊದಲಿಗೆ ಏನು ಮಾಡೋಣ, ಅರೆ ಶಾಸ್ತ್ರೀಯ ಸಂಗೀತ ತೆಗೆದುಕೊಳ್ಳೋಣ. ಅರೆ ಶಾಸ್ತ್ರೀಯ ಸಂಗೀತದ ಸಿಡಿಗಳು ಎಷ್ಟು? 1000 ಇಂಟು ಎಷ್ಟು ಪರ್ಸೆಂಟೇಜ್ ಇದೆ? 20% ಇದೆ, ಹೌದಾ? ಸೊ 20% ಅಂದ್ರೇನು? 1000 ಇಂಟು 20 ಬೈ 100 ಅಂತ. ಸೊ ಅಂದರೆ ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋದರೆ ಅಲ್ಲಿಗೆ ಎಷ್ಟಾಗುತ್ತೆ? 20 ಇಂಟು 10 200. ಸೊ ಹಾಗಾದರೆ ಇದೆಷ್ಟಿದು? 200 ಸಿಡಿಗಳು. ಸೊ ಶಾಸ್ತ್ರೀಯ ಸಂಗೀತ ಎಷ್ಟು? 200. ಅರೆ ಶಾಸ್ತ್ರೀಯ ಸಂಗೀತ 200 ಸಿಡಿಗಳು ಅಂತ. ಅದೇ ರೀತಿ ಎರಡನೇದು ಏನು ಮಾಡೋಣ? ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ಸಂಗೀತದ ಸಿಡಿಗಳು.
ಎಷ್ಟು? 1000 ಇಂಟು ಶಾಸ್ತ್ರೀಯ ಸಂಗೀತ ಅಂದರೆ ಎಷ್ಟು ಪರ್ಸೆಂಟು? 10%. ಸೊ ಹಾಗಾಗಿ 1000 ಇಂಟು 10% ಅಂದರೆ 10/100. ಸೊ ಅಲ್ಲಿಗೆ 100, 2 ಸೊನ್ನೆಗೆ 2 ಸೊನ್ನೆ ಕ್ಯಾನ್ಸಲ್ ಆದರೆ ಅಲ್ಲಿಗೆ 10 ಹತ್ತಲೆ 100. ಸೊ ಅಲ್ಲಿಗೆ ಶಾಸ್ತ್ರೀಯ ಸಂಗೀತದ ಎಷ್ಟು ಸಿಡಿಗಳು? 100 ಸಿಡಿಗಳು ಕಂಪ್ನಿ ತಯಾರಿಸುತ್ತೆ ಅಂತ. ಅದೇ ರೀತಿ ನೆಕ್ಸ್ಟು ಜನಪದ ಸಂಗೀತ. ಸೊ ಮೂರನೇದು ಜನಪದ ಸಂಗೀತದ ಸಿಡಿಗಳು. ಒಟ್ಟು ಎಷ್ಟು ಸಿಡಿ ತಯಾರಿಸಿದೆ? 1000 ಸಿಡಿ ತಯಾರಿಸಿದೆ. ಆದರೆ ಜನಪದ ಸಂಗೀತದ ಸಿಡಿಗಳೆಷ್ಟು? 30%. ಸೊ 30% ಅಂತಂದರೆ 1000 ಇಂಟು 30/100. ಸೊ 2 ಸೊನ್ನೆಗೆ 2 ಸೊನ್ನೆ ಹೋಯಿತು. ಅಲ್ಲಿಗೆ 30 ಇಂಟು 10 ಗುಣಿಸಿದ್ರೆ 300 ಸಿಡಿಗಳು. ಎಷ್ಟು ಸಿಡಿಗಳು? 300 ಸಿಡಿಗಳು. ಸೊ ನಾಲ್ಕನೇದು ಸುಗಮ ಸಂಗೀತದ ಸಿಡಿಗಳು. ಸುಗಮ ಸಂಗೀತದ ಸಿಡಿಗಳು. ಸುಗಮ ಸಂಗೀತದ ಸಿಡಿಗಳು ಒಟ್ಟು ಎಷ್ಟು ಸಿಡಿ ತಯಾರಿಸಿದೆ? 1000 ಸಿಡಿ ತಯಾರಿಸಿದೆ. ಅದರಲ್ಲಿ ಸುಗಮ ಸಂಗೀತದ್ದೆಷ್ಟು? 40%. ಸೊ 40% ಅಂತಂದರೆ ಅದನ್ನು ಹೇಗೆ ಬರ್ಕೋಬೋದು? 40/100 ಅಂತ. ಸೊ 2 ಸೊನ್ನೆಗೆ 2 ಸೊನ್ನೆ ಹೋದರೆ 40 ಇಂಟು 10 ಗುಣಿಸಿದ್ರೆ ಅಲ್ಲಿಗೆ 400 ಸಿಡಿಗಳಾಗುತ್ತೆ. ಹಾಗಾದರೆ ಸುಗಮ ಸಂಗೀತದ ಸಿಡಿಗಳು ಎಷ್ಟು? 400 ಸಿಡಿಗಳಾಗ್ತವೆ. ಎರಡನೇ ಪ್ರಶ್ನೆ, 360 ಜನರ ಒಂದು ಗುಂಪಿಗೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಈ ಮೂರರಲ್ಲಿ ಅವರ ಇಷ್ಟದ ಋತುವಿನ ಬಗ್ಗೆ ಕೇಳಲಾಯಿತು. ನೋಡಿ, ಚಾರ್ಟ್ ಕೊಟ್ಟಿದ್ದಾರೆ. ಋತು ಬೇಸಿಗೆ, ಅದನ್ನು ಎಷ್ಟು ಜನಕ್ಕೆ ಇಷ್ಟ ಅಂತೆ? 90 ಜನಕ್ಕೆ ಇಷ್ಟ ಅಂತೆ. ಮಳೆಗಾಲ 120 ಜನಕ್ಕೆ ಇಷ್ಟ ಅಂತೆ. ಚಳಿಗಾಲ 150 ಜನಕ್ಕೆ ಇಷ್ಟ ಅಂತೆ. ಈ ಚಾರ್ಟನ್ನು ಯೂಸ್ ಮಾಡಿಬಿಟ್ಟು ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಬೇಕಾಗಿದೆ. ನಾವು ಯಾವ ಋತುವಿಗೆ ಅತ್ಯಂತ ಹೆಚ್ಚು ಮತ ಲಭಿಸ್ತು ಅಂತ. ಯಾವುದಕ್ಕೆ ಹೆಚ್ಚಿದೆ ಹೇಳ್ರಿ? ಚಳಿಗಾಲ ಅಲ್ವಾ? ನೋಡಿದ ತಕ್ಷಣ ಹೇಳ್ಬೋದು. ಹಾಗಾಗಿ ಅತ್ಯಂತ ಹೆಚ್ಚು ಮತ ಲಭಿಸಿದಂಥ ಋತು ಯಾವುದು? ಚಳಿಗಾಲ. ಎರಡನೇ ಪ್ರಶ್ನೆ, ಪೈ ಚಾರ್ಟ್ನ ಪ್ರತಿ ಖಂಡದ ಕೋನವನ್ನು ಕಂಡುಹಿಡಿಯಿರಿ ಅಂತ. ಪೈ ಚಾರ್ಟ್ನ ಪ್ರತಿ ಖಂಡದ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ಬೇಸಿಗೆಗಾಲದ ಕಂಡುಹಿಡಿಯೋಣ. ಎರಡನೇ ಪ್ರಶ್ನೆ, ಬೇಸಿಗೆಗಾಲದ ಖಂಡದ ಕೋನ. ಬೇಸಿಗೆ ಕಾಲದ ಖಂಡದ ಕೋನ. ಸೊ ಹೇಗೆ ಮಾಡೋದು ಇದು ಅಂತಂದರೆ, ಟೋಟಲ್ ಎಷ್ಟು ಜನ? 360 ಜನನ್ನ ಸಮೀಕ್ಷೆ ಮಾಡಲಾಯಿತು, ಹೌದಾ? ಅದರಲ್ಲಿ ಎಷ್ಟು ಜನಕ್ಕೆ ಬೇಸಿಗೆಗಾಲ ಇಷ್ಟ ಅಂತೆ? 90 ಜನಕ್ಕೆ ಇಷ್ಟ ಅಂತೆ. ಸೊ ಇದನ್ನು ಯಾವುದು ಗುಣಿಸ್ಬೇಕು ಅಂತಂದರೆ ಒಂದು ವೃತ್ತದ ಪೂರ್ಣ ಕೋನ. ವೃತ್ತದ ಪೂರ್ಣ ಕೋನ ಏನಿದೆ ಕಂಪ್ಲೀಟ್ ನೋಡಿ, ಇದು 180 ಇರುತ್ತೆ, ಇದು 180 ಇರುತ್ತೆ, ಅಂದರೆ 360 ಇರುತ್ತೆ, ಹೌದಾ? ಅದು ಗುಣಿಸ್ಬೇಕು. ಸೊ ಹಾಗಾಗಿ 360 ಗುಣಿಸಿದ್ರೆ ನೋಡಿ, 360 360 ಕ್ಯಾನ್ಸಲ್ ಆಗುತ್ತೆ. ಸೊ ಅಲ್ಲಿಗೆ ಇದರ ಕೋನ ಎಷ್ಟು ಬರುತ್ತೆ? 90 ಡಿಗ್ರಿ ಬರುತ್ತೆ. ಅದೇ ರೀತಿ ಎರಡನೇದು ಯಾವುದು? ಮಳೆಗಾಲದ ಖಂಡದ ಕೋನ.
ಸೊ ಇದೆಷ್ಟು? 360 ಜನಕ್ಕೆ. ಎಷ್ಟು ಜನಕ್ಕೆ ಇಷ್ಟ? 120 ಜನಕ್ಕೆ ಇಷ್ಟ. ಸೊ ವೃತ್ತದ ಪೂರ್ಣ ಕೋನ ಎಷ್ಟು? 360. So degree. So 360 360 cancel ಆದರೆ ಇದು 120 ಡಿಗ್ರಿನೂ ಬರುತ್ತೆ. ಇದು ಇದೇ ಉತ್ತರ ಬರುತ್ತೆ ಅನ್ಕೋಬೋದು ನೀವು. ಕಾರಣ 360 ಜನಕ್ಕೆ ಇಲ್ಲಿ ಏನು ತೆಗೆದುಕೊಂಡಿದ್ದಾರೆ ಅದಕ್ಕೋಸ್ಕರ. ಈಗ ಅದೇ ರೀತಿ ಚಳಿಗಾಲದ ಖಂಡದ ಕೋನ. ಸೊ ಎಷ್ಟು ಟೋಟಲ್? 360 ಜನ. ಚಳಿಗಾಲ ಎಷ್ಟು ಜನಕ್ಕೆ ಇಷ್ಟ? 150 ಜನಕ್ಕೆ ಇಷ್ಟ. ಸೊ ಅದನ್ನು ಯಾವುದರಿಂದ ಗುಣಿಸ್ಬೇಕು? 360ರಿಂದ ಗುಣಿಸ್ಬೇಕು. ಸೊ ಇಲ್ಲಿ 360 360 ಕ್ಯಾನ್ಸಲ್ ಆದರೆ ಉಳಿಯೋದು 150 ಆಗುತ್ತೆ. ಹಾಗಾಗಿ ಈ ಚಳಿಗಾಲದ ಖಂಡದ ಕೋನದ ಅಳತೆ ಎಷ್ಟು? 150. ಅದೇ ರೀತಿ ಮಳೆಗಾಲದ ಖಂಡದ ಕೋನದ ಅಳತೆ ಎಷ್ಟು? 120. ಅದೇ ರೀತಿ ಬೇಸಿಗೆಗಾಲದ ಖಂಡದ ಕೋನದ ಅಳತೆ ಎಷ್ಟು? 90 ಡಿಗ್ರಿ. ಸೊ ಇದನ್ನು ಮೂರನೇ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ, ಈ ಮಾಹಿತಿಯನ್ನು ತೋರಿಸಲಿಕ್ಕೆ ಒಂದು ಪೈ ಚಾರ್ಟನ್ನು ಬರೀರಿ ಅಂತ ಹೇಳಿದ್ದಾರೆ. ಇದರ ಅಳತೆಯನ್ನು ನಾವು ತೆಗೆದುಕೊಂಡು ಏನು ಮಾಡೋಣ, ಈಗ ಪೈ ಚಾರ್ಟನ್ನು ರಚನೆ ಮಾಡೋಣ. ಮೊದಲಿಗೆ ಈ ರೀತಿ ಅನುಕೂಲಕರ ತ್ರಿಜ್ಯವನ್ನು ತೆಗೆದುಕೊಂಡು ಒಂದು ವೃತ್ತವನ್ನು ರಚಿಸ್ಕೋಬೇಕು. ರಚಿಸ್ಕೊಂಡ್ಬಿಟ್ಟು ಇದರ ಕೇಂದ್ರ ಬಿಂದುವನ್ನು ಓ ಅಂತ ಕರೆಯೋಣ. ನಾವು ಓ ಅಂತ ಕರೆದು ಇದನ್ನು ಒಂದು ತ್ರಿಜ್ಯವನ್ನು ನಾವು ಎಳ್ಕೊಳ್ಳೋಣ. ಒಂದು ತ್ರಿಜ್ಯವನ್ನು ಯಾವ ಯಾವ ಭಾಗದಲ್ಲಾದರೂ ನೀವು ತ್ರಿಜ್ಯವನ್ನು ಎಳ್ಕೋಬೋದು. ಒಂದು ತ್ರಿಜ್ಯವನ್ನು ಹಾಕ್ಕೊಂಡೆ. ಈಗ ಮೊದಲನೇ ಕೋನ ಏನಿದೆ, ಮೊದಲನೇ ಕೋನ 90 ಡಿಗ್ರಿ ಇದೆ, ಬೇಸಿಗೆಗಾಲ ಅಂತೆ, ಅದು 90 ಡಿಗ್ರಿ ಇದೆ. ಸೊ ಹಾಗಾಗಿ ನಾವು 90 ಡಿಗ್ರಿ ಕೋನವನ್ನು ಏನು ಕೋನಮಾಪಕದ ಸಹಾಯದಿಂದ ಈ ರೀತಿ ತೆಗೆದುಕೊಳ್ಳೋಣ. ಲೈನ್ ಈ ಕಡೆಯಿಂದ ಶುರುವಾಗಿದೆ, ಈ ಕಡೆಯಿಂದ ಶುರುವಾಗಿದೆ. ಸೊ ಈ ಕಡೆಯಿಂದ ನಾವು 90 ಡಿಗ್ರಿಯನ್ನು ಎಣಿಸಿದ್ರೆ ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಅದನ್ನು ಸ್ಕೇಲ್ನಿಂದ ಹಾಕೋಣ. ಸ್ಕೇಲ್ನಿಂದ 90 ಡಿಗ್ರಿ ಮಾರ್ಕನ್ನು ನಾವು ಮಾಡೋಣ. ಇದು 90 ಡಿಗ್ರಿ. ಇದು ಯಾವುದಿದು, ಯಾವ ಕಾಲ ಇದು? 90 ಡಿಗ್ರಿ. ಇದು ಬೇಸಿಗೆಗಾಲ, ಇದು ಬೇಸಿಗೆ ಕಾಲ, ರೈಟ್. ಈಗ ಮುಂದಿನ ಕೋನ ಎಷ್ಟು? ಮುಂದಿನ ಕೋನ ನಾವು ಯಾವುದು? ಎರಡನೇದಾಗಿ ಮಳೆಗಾಲ. ಮಳೆಗಾಲ 120 ಡಿಗ್ರಿ. ಸೊ ಮಳೆಗಾಲ 120 ಡಿಗ್ರಿ ಇರೋದ್ರಿಂದ ನೋಡಿ 0 ಮೇಲೆ ನಾವು ಈ ರೀತಿ ಇಟ್ಕೊಂಡು ಈ ಗೆರೆನೂ ಸಹ ಇದ್ರ ಮೇಲೆ ಇರಬೇಕು. ಇಲ್ಲಿಂದ 120 ಡಿಗ್ರಿ ಲೈನ್ ಈ ಕಡೆಯಿಂದ ಶುರುವಾಗಿದೆ, ಈ ಕಡೆಯಿಂದ ಶುರುವಾಗಿದೆ ಲೈನು. ಸೊ ಹಾಗಾಗಿ ನಾವು ಈ ಕಡೆಯಿಂದ 0 ತೆಗೆದುಕೊಂಡ್ರೆ ಇಲ್ಲಿ 90, ಹೌದಾ? ಅದೆಷ್ಟಿದೆ? 120 ಇದೆ. ಇದು 90 ಆದರೆ ಇದು 100, 110, 120 ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಇದನ್ನು ನಾವು ಈ ತ್ರಿಜ್ಯವನ್ನು ಸೇರಿಸ್ಬಿಡೋಣ, 120 ಡಿಗ್ರಿ. ಇದು ಯಾವ ಕಾಲ? ಇದು 120 ಡಿಗ್ರಿ, ಹೌದಾ? 120 ಡಿಗ್ರಿ. ಇದು ಯಾವ ಕಾಲ? ಮಳೆಗಾಲ. ಇದು ಯಾವುದಿದು? ಮಳೆಗಾಲ.
ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥದ್ದು ಯಾವ್ದು ಹೇಳಿ? ಉಳಿದಿರ್ತಕ್ಕಂಥದ್ದು ಒಂದೇ ಒಂದು, ಅದ್ಯಾವುದು? ಚಳಿಗಾಲ. ಚಳಿಗಾಲ ಇದನ್ನೇ ನಾವು ಏನೋ ಅಳತೆ ಮಾಡೋ ಮತ್ತೆ ಹಾಕೋತಕ್ಕಂಥ ಅವಶ್ಯಕತೆ ಇಲ್ಲ. ಉಳಿದಿರ್ತಕ್ಕಂಥದ್ದು 150 ಡಿಗ್ರಿ, ಅದು ಹಾಗೇ ಆಗಿರುತ್ತೆ. ಹಾಗಾಗಿ ಇದು ಯಾವುದು? ಚಳಿಗಾಲ. ಸೊ ಇದು ನಮಗೆ ಬೇಕಾದಂಥ ಪೈನಕ್ಷೆ ಆಗಿದೆ.